ಬಿ ಜೆ ಪಿ ಬಂದ ಮೇಲೆ ಇವತ್ತು ಒಂದು ರೀತಿ ಅನ್ಡಿಕ್ಟೆಡ್ ಎಮರ್ಜೆನ್ಸಿ ಅಲ್ವಾ ಅದು ನಾವೆಲ್ಲ ನೋಡ್ತಾನೇ ಇದ್ದೀವಿ ಈಗ ಜಾರ್ಖಂಡ್ ಮುಖ್ಯಮಂತ್ರಿ ಜೇಲ್ಗೆ ಹಾಕಿದ್ರು ಶಿವಕುಮಾರ್ ಅವ್ರನ್ನೂ ಜೇಲ್ಗೆ ಹಾಕಿದ್ರು ಚಿದಂಬರಂ ಅವ್ರಿಗೆ ಜೇಲ್ಗೆ ಹಾಕಿದ್ರು ಅ ಅರವಿಂದ್ ಕೇಜ್ರಿವಾಲ್ ಜೇಲಲ್ಲಿ ಹಾಕಿದ್ದಾರೆ ಸೊ ಇದೆಲ್ಲ ಅವ್ರದ್ದು ನೈಂಟಿ ಫೈವ್ ಪರ್ಸೆಂಟು ಇ ಡಿ ಐ ಐ ಟಿ ರೇಟ್ಗಳಾಗಿರುವಂಥದ್ದು ಇ ಡಿ ಕ್ರಮ ತೊಗೊಂಡಿರುವಂಥದ್ದು ನೈಂಟಿ ಫೈವ್ ಪರ್ಸೆಂಟ್ ಈ ದೇಶದಲ್ಲಿ ವಿರೋಧ ಪಕ್ಷಗಳ ಮೇಲೆ ಬಿ ಜೆ ಪಿಯವ್ರನ್ನ ಟಚ್ಚೇ ಮಾಡೋಲ್ಲ ಇನ್ಫ್ಯಾಕ್ಟ್ ಬಿ ಜೆ ಪಿಯವ್ರಿಗೆ ಪ್ರೊಟೆಕ್ಷನ್ ಕೊಡ್ತಾರೆ ನೀವು ಎಷ್ಟು ಬೇಕಾದರೂ ಲೂಟಿ ಮಾಡಿ ನೀವು ಎಷ್ಟು ಬೇಕಾದರೂ ಬ್ಲ್ಯಾಕ್ ಮೇಲೆ ನೀವು ಜ ನೀವು ಸಂಪಾದನೆ ಮಾಡಿ ನೀವು ಏನಕ್ಕಾದರೂ ಉಪಯೋಗಿಸ್ಕೊಳ್ಳಿ ಅವ್ರಿಗೆ ಪ್ರೊಟೆಕ್ಟ್ ಪ್ರೊಟೆಕ್ಷನ್ ಕೊಟ್ಟು ಅವ್ರಿಗೆ ಸಹಕಾರ ಕೊಡ್ತಾರೆ ಬೇರೆ ಕಡೆ ಏನಾದರೂ ಸಣ್ಣ ತಪ್ಪಾದರೂ ಕೂಡ ಅದ್ರ ಹಿಂದೆ ಹೋಗೋದು ಬೀಳೋದು ಹು ಹುಡ್ಕೋದು ಇವಾಗ ಅವ್ರ ಮೇಲೆ ಹೇಗಾದರೂ ಮಾಡಿ ಅವ್ರಿಗೆ ಹಾಕ್ಸ್ಕೊಡ್ಬೇಕು ಹೇಗಾದರೂ ಅದೇ ಅಬ್ರಾಹಿಂ ಅವರು ಅವರು ಅವ್ರ ಅಬ್ರಾಹಮಿನ ಬ್ಯಾಕ್ಗ್ರೌಂಡ್ಗೆಲ್ಲ ಗೊತ್ತೇ ಇದೆ ಸುಪ್ರೀಂ ಕೋರ್ಟ್ ಕೂಡ ಇಪ್ಪತ್ತು ಲಕ್ಷ ರೂಪಾಯಿ ದಂಡನೆ ಹಾಕಿತ್ತು ಅವ್ರ ಮೇಲೆ ಅದೇನೇ ಇರಲಿ ಹೌದು ಅವರು ಒಂದು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಕಂಪ್ಲೇಂಟ್ ಕೊಟ್ಟ ಮೇಲೆ ಈಗ ರಾಜ್ಯಪಾಲರಿಗೆ ಹೋಗಿ ಸ್ಯಾಂಕ್ಷನ್ ಕೊಡಿ ಅಂತ ಹೇಳಿದ್ರೆ ರಾಜ್ಯಪಾಲರು ವಿದಿನ್ ಅವರ್ಸ್ ವಿದಿನ್ ಫ್ಯೂ ಅವರ್ಸು ಯಾವುದೇ ರಾಜ್ಯಪಾಲ ಇಂಥ ಬಂದಾಗ ಚೆಕ್ ಮಾಡ್ತಾರೆ ಏನಪ್ಪ ಇದು ಈ ಕೇಸಲ್ಲಿ ಏನಾದರೂ ನಿಜವಾಗ್ಲೂ ಇದೆಯಾ ಅವ್ರು ಅಧಿಕ ಅಧಿಕಾರ ದುರುಪಯೋಗ ಪಡ್ಸ್ಕೊಂಡಿದ್ದಾರಾ ಸಿ ಎಮ್ ಅವರು ಅಂತ ನೋಡ್ಬಿಟ್ಟು ತಿಳ್ಕೊಂಡು ಎ ಜಿ ಒಪಿನಿಯನ್ನು ಅಥವಾ ಅಟರ್ನಿ ಜನರಲ್ನ ಕರೆಸಿ